ವೀಕ್ಷಕರಿಗೆ ನಮಸ್ಕಾರ. ಇದು ದೊಡ್ಡ ಪತ್ರೆ ಅಂತೇಳಿ. ಈ ದೊಡ್ಡ ಪತ್ರೆ ಎದೆದಕ್ಕೆ ಉಪಯೋಗ ಬರ್ತಂತಂದ್ರೆ ನೆಗಡಿ, ಕೆಮ್ಮು, ನಿದ್ರಾಹೀನತೆ ಮತ್ತು ಕೆಲವು ಹಲವಾರು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ತೈತಿ. ಹೀಗಾಗಿ ಇದನ್ನು ತೊಗೋಬೇಕಾದ ವಿಧಾನ ಹೆಂಗಂದ್ರೆ, ಚಹಾದ ರೂಪದೊಳಗಾದರೂ ತೊಗೋಬೋದು ಅಥವಾ ನೀವು ಕಷಾಯ ಮಾಡಿ ಆದರೂ ತೊಗೋಬೋದು. ಅದರ ಸ್ವಲ್ಪ ಬೆಲ್ಲ ಹಾಕಿ ಕುಡಿಬೋದು. ಆ ನಂತರ ಗರ್ಭಿಣಿಯರು ಇದನ್ನು ಸೇವಿಸಬಾರ್ದು. ಹೀಗಾಗಿ ಇದು ವಿಶೇಷವಾಗಿ ನೆಗಡಿ, ಕೆಮ್ಮು, ಕಫ ಮತ್ತು ಜ್ವರ ಮತ್ತು ಕಳ್ಳು ಶುದ್ಧೀಕರಣ ಮಾಡೋದಲ್ಲಿ ಮತ್ತು ನಿದ್ರಾಹೀನತೆ ಇತ್ತಂದ್ರೆ ನಿದ್ರೆಯನ್ನು ಸರಳವಾಗಿ ಸಾ ಅಗದಿ ಏನೂ ಇದು ಅಲ್ಲಾರ್ದಂಗೆ ಇದಾಗ್ತೈತಿ. ಗಂಟಲು ನೋವು, ವಿಶೇಷವಾಗಿ ಗಂಟಲು ನೋವು ಕಮ್ಮಿ ಆಕತಿ. ಹಾಗಾಗಿ ಅಗದಿ ನಿಧಾನವಾಗಿ ಮನುಷ್ಯ ಶಾಂತ ರೀತಿಯಿಂದ ನಿದ್ರಿಸಬಹುದು. ನಿದ್ರಾಹೀನತೆ ಇದ್ದವ್ರಿಗೆ ಮತ್ತು ವಿಶೇಷ ಐತಿ. ಹೀಗಾಗಿ ನೆಗಡಿ, ಕೆಮ್ಮು, ಜ್ವರಕ್ಕೆ ಮತ್ತು ವಿಶೇಷ ಐತಿ. ಗರ್ಭಿಣಿಯರು ಇದನ್ನು ಉಪಯೋಗ ಮಾಡಬಾರ್ದು ಅಷ್ಟೇ. ನಮಸ್ಕಾರ ವೀಕ್ಷಕರೇ. ವೀಕ್ಷಕರಲ್ಲಿ ನಮ್ಮ ವಿನಂತಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು ವೀಕ್ಷಕರಿಗೆ.